ನಮಸ್ಕಾರ, ನಾನ್ ಶಿಲ್ಪಾ ಸಂತೋಷ್. ನೀವು ನೋಡ್ತಾ ಇದ್ದೀರಾ ನಮ್ಮ ವಾರ್ತೆಗಳು. ತುಳುನಾಡಿನಲ್ಲಿ ನೂರಾರು ದೈವಗಳಿವೆ. ಇಲ್ಲಿನ ಜನರಿಗೆ ಈ ದೈವಗಳನ್ನ ಕಂಡ್ರೆ ಭಕ್ತಿ ಹೆಚ್ಚು ಅಂದ್ರೆ ತಪ್ಪಾಗಲ್ಲ. ತುಳುನಾಡಿನ ಜನರಿಗೆ ಈ ದೈವಗಳ ಮೇಲೆ ಅಪಾರ ನಂಬಿಕೆ. ಹಿಂದಿನಿಂದಲೂ ಇಲ್ಲಿಯವರೆಗೂ ಈ ಆಚರಣೆಗಳನ್ನ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಈ ಭಾಗದ ಜನರು ಯಾವುದೇ ಸಮಸ್ಯೆ ಬಂದರೂ ದೈವಗಳ ಮೊರೆ ಹೋಗ್ತಾರೆ. ಸಾಕಷ್ಟು ಸಮಸ್ಯೆಗಳನ್ನು ಇಲ್ಲಿನ ಜನರು ದೈವದ ಸನ್ನಿಧಿಯಲ್ಲೇ ಬಗೆಹರಿಸಿಕೊಳ್ತಾರೆ. ತುಳುವರ ಪ್ರತಿಯೊಂದು ಕುಟುಂಬದ ಮೂಲಕ್ಕೂ ದೈವಗಳಿವೆ. ದೈವಗಳ ಜೊತೆ ತುಳುವರಿಗೆ ಭಕ್ತಿಯೊಂದಿಗೆ ಒಂದು ರೀತಿಯ ಸಲುಗೆಯ ಸಂಬಂಧವಿದೆ. ದೈವಗಳನ್ನು ನಾವು ಈಗಲೂ ಏಕವಚನದಲ್ಲೇ ಸಂಬೋಧಿಸೋದು. ತುಳುನಾಡಿನ ದೈವಗಳು ತಮ್ಮ ಭಕ್ತರ ಪ್ರಾರ್ಥನೆಗಳಿಗೆ ಸ್ಪಂದಿಸಿ ಅವರಿಗೆ ಸಹಾಯ ಮಾಡ್ತಾರೆ ಎಂಬ ನಂಬಿಕೆ ಜನಮಾನಸದ್ದು. ಇದು ನಿಜವೂ ಕೂಡ. ದೈವಗಳ ಕಾರ್ಣಿಕಗಳು ಇಂದಿಗೂ ತುಳುನಾಡಿನ ಜನರಿಗೆ ಸ್ಫೂರ್ತಿಯಾಗಿವೆ. ಇಂತಹ ಕಾರ್ಣಿಕವೊಂದು ಇತ್ತೀಚೆಗೆ ಮೂಡ್ಬಿದ್ರೆಯಲ್ಲಿ ನಡೆದಿದೆ. ಆ ಘಟನೆ ಏನು, ಯಾವ ದೈವ ತನ್ನ ಕಾರ್ಣಿಕವನ್ನ ಮೆರೆಯಿತು ಅಂತ ತಿಳ್ಕೋಬೇಕಾ? ಈ ಸ್ಟೋರಿ ನೋಡಿ.
ಇಡೀ ಬತ್ತಿ ಬೊಕ್ಕ ಯಾನ್ ಸಮಾಯಿನಿ ಐದು ಎನ್ನ ಮಂಡೆ ಒನ್ಕಿ ಓಡೆ ಪೋಡು ಅವು ದಲ ಎಂಕ್ ದಾಲ ಗೊತ್ತು. ಎನ್ನ ಮೆಗ್ಗಿಯ ಫಲ ಅಮ್ಮೆ ಅಪ್ಪ ಉಲ್ಲೇರಂದ ಎಂಕ್ ದಾಲ ಗೊತ್ತು.
ತುಳುನಾಡಿನ ಜನರಿಗೆ ದೈವದ ಮೇಲೆ ಅಪಾರ ಭಕ್ತಿ. ಸತ್ಯದಪ್ಪೆ ಎಂದು ಜನರ ಮನಸ್ಸಿನ ಜೊತೆಗೆ ಮನೆ ಮಾತಾಗಿರುವ ತುಳುನಾಡಿನ ಅಪ್ಪೆ ಮಂತ್ರದೇವತೆ ಎಂದರೆ ತುಳುವ ಜನರಿಗೆ ಭಾರಿ ನಂಬಿಕೆ. ಅದೇ ರೀತಿ ತುಳುನಾಡಿನಲ್ಲಿ ಒಂದಲ್ಲ ಒಂದು ಮಾಯೆ ನಡೆಯುತ್ತಲೇ ಇರುತ್ತದೆ. ಮೂಡಬಿದ್ರೆಯ ಇರುವೈಲಿನಲ್ಲಿ ವಿಸ್ಮಯ ಎಂಬಂತೆ ತುಳುವರು ತಾಯಿ ರೂಪದಲ್ಲಿ ಕಾಣುವ ಮಂತ್ರದೇವತೆ ತನ್ನ ನುಡಿಯ ಮೂಲಕ ಕಾರ್ಣಿಕವನ್ನ ತೋರಿದ್ದಾರೆ. ಹೌದು, ಮೂಡಬಿದ್ರೆಯ ಇರುವೈಲು ಗ್ರಾಮದ ಕೊನ್ನೆಪದವು ಎಂಬಲ್ಲಿ ಮಾನಸಿಕ ಅಸ್ವಸ್ಥತೆಗೊಂಡು 36 ವರ್ಷಗಳ ಹಿಂದೆ ಊರು ಮನೆಯವರ ಸಂಪರ್ಕಕ್ಕೆ ಸಿಗದೆ ದೂರವಾಗಿದ್ದವರು ಇದೀಗ ಅಪ್ಪೆ ಮಂತ್ರದೇವತೆಯ ನುಡಿಯಂತೆ ಮರಳಿ ಅಮ್ಮನ ಮಡಿಲು ಸೇರಿದ್ದಾರೆ. ಮಗನಿಗಾಗಿ ಕಾದು ಕುಳಿತ ತಾಯಿಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ. ತುಳುನಾಡಿನಲ್ಲಿ ದೈವದ ಭಕ್ತಿ ಅಪಾರ. ಅದರೊಂದಿಗೆ ಅಪ್ಪೆ ಮಂತ್ರದೇವತೆ ಮೇಲಿರುವ ನಂಬಿಕೆ ವರ್ಣಿಸಲಸದಳ. ಊರಿನ ಹತ್ತಾರು ಮನೆಗಳಲ್ಲಿ ಅಪ್ಪೆ ಮಂತ್ರದೇವತೆಯ ಚಾವಡಿ ಇದ್ದೇ ಇರುತ್ತೆ. ಪಾರ್ವತಿಯ ರೂಪವನ್ನ ಅಪ್ಪೆ ಮಂತ್ರದೇವತೆ ಎಂದು ಆರಾಧಿಸಲಾಗುತ್ತದೆ. ಹಾಗಾದ್ರೆ ಅಪ್ಪೆ ಮಂತ್ರದೇವತೆ ತುಳುನಾಡಿಗೆ ಬಂದದ್ದು ಹೇಗೆ? ನೆಲೆಯೂರಲು ಕಾರಣವೇನು? ಒಂದು ಸುಣ್ಣದ ಕಲ್ಲು ದೈವವಾದ ಕತೆ ಹೇಗೆ? ತಿಳಿಯೋಣ ಬನ್ನಿ.
ಭೂಮಿಯಲ್ಲಿ ನಡೆಯುವ ಅನ್ಯಾಯವನ್ನು ತಡೆಯಲು ತಾಯಿ ಪಾರ್ವತಿ ಅವತಾರ ಎತ್ತುವ ಸಮಯ ಸನ್ನಿಹಿತವಾಗಿದೆ ಎಂದು ಗುಬ್ಬಿಯೊಂದರ ರೂಪಧರಿಸಿ ಕೇರಳ ರಾಜ್ಯದಲ್ಲಿ ಕುಂಟಾಲ ತಂತ್ರಿಯವರನ್ನ ಹಿಂಬಾಲಿಸಿ ಹೊರಟಳು. ಇತ್ತ ತಂತ್ರಿಗಳು ತಾಳೆಗರಿಯಲ್ಲಿರುವ ಮಂತ್ರವನ್ನು ಸುಂದರವಾಗಿ ಜಪಿಸಲು ಮಾರುಹೋದ ಸಂದರ್ಭ ಪಾರ್ವತಿ ಮಾತೆಯು ಸುಣ್ಣದ ಕಲ್ಲಿನ ರೂಪದಲ್ಲಿ ಅವರ ಮಡಿಲಿಗೆ ಬಿದ್ದಳು. ಸುಣ್ಣದ ಕಲ್ಲನ್ನು ನೋಡಿ ಅಪರೂಪದ ಈ ಕಲ್ಲನ್ನು ತೆಗೆದು ಕಲ್ಲಕಲೆಂಬಿ ಎಂಬ ತಮ್ಮ ಕಪಾಟಿನಲ್ಲಿಟ್ಟು ಬಾಗಿಲು ಹಾಕುತ್ತಾರೆ. ದಿನ ಕಳೆದಂತೆ ಒಂದು ಸಂಜೆ ಆ ಕಪಾಟಿನ ಒಳಗಿನಿಂದ ಕುಂಟಾಲ ತಂತ್ರಿಗಳೇ, ನಾನು ಬರೇ ಸುಣ್ಣದ ಕಲ್ಲಲ್ಲ, ನೀವು ಪೂಜಿಸುವ ಪಾರ್ವತಿ ದೇವಿಯ ಅನುಗ್ರಹದಿಂದ ನೀವು ಸ್ತುತಿಸಿದ ಮಂತ್ರದ ಪರಿಣಾಮವಾಗಿ ನಿಮಗೆ ಒದಗಿ ಬಂದ ದೈವಶಕ್ತಿ. ನಿನ್ನ ಮಂತ್ರಕಾಯಕದೊಂದಿಗೆ ನನ್ನನ್ನು ನೆನೆದು ಮುನ್ನಡೆಯಿರಿ. ತೂಗುಯ್ಯಾಲೆ ಕಟ್ಟಿಸಿ ನನ್ನನ್ನದರಲ್ಲಿ ಪ್ರತಿಷ್ಠಾಪಿಸಿ ನನಗೆ ಹಾಲು ಹಣ್ಣು ನೀಡಿ ಭಯಭಕ್ತಿಯಿಂದ ಆರಾಧಿಸಿಕೊಂಡು ಬಂದರೆ ನಿಮ್ಮನ್ನು ಸಕಲ ಸಂಪತ್ತು ನೀಡಿ ರಕ್ಷಿಸಿಕೊಂಡು ಬರುತ್ತೇನೆ, ನಂಬಿಕೊಳ್ಳಿ ಎಂಬ ಅಪ್ಪಣೆಯನ್ನ ಮಾಡ್ತಾರೆ. ಮರುದಿನವೇ ಆ ದೈವದ ಅಪ್ಪಣೆ ಪ್ರಕಾರ ವಿಧಿ ವಿಧಾನಗಳನ್ನು ನೆರವೇರಿಸಿ ಮುಂದಿನ ದಿನಗಳಲ್ಲಿ ತನ್ನ ಮಂತ್ರದಿಂದ ವೈದಿಕ ಕ್ರಿಯೆಗಳಲ್ಲಿ ಆ ದೈವಿ ಶಕ್ತಿಯನ್ನ ಬಳಸಿಕೊಂಡು ಮಂತ್ರದೇವತೆ ಎಂಬ ಹೆಸರಿನಿಂದಲೇ ಪೂಜೆ ಮಾಡಿಕೊಂಡು ಬರುತ್ತಾರೆ.
ಮರಣದಾಂತರ ಮಾಯೈ ಮರಣದಾಂತರ ಮದಿಪು ತೆಗೆದು ಬರಲ ಮಲಿನದಾಂತಿನ ಬಡ ಸಂಸಾರದ ಭಕ್ತಿ ಸ್ವಾಮಿನ ಪಾದಪತ್ರ ಈ ಸ್ವಾಮಿ ಲೋಕದ kudla ಭೂಮಿ ಗುಂಡಾಲ ಭೂಮಿ kudla ಮನವಿಂಚಾವಡಾಲ ಮನವಿಂಚಾವಡ kudla ಈ ಶುಕ್ರ ಮುದ್ರಿಕೆ ಶುಕ್ರ ಮುದ್ರಿಕೆ kudla ಭಕ್ತರನ್ನ ಮದಿಬುಡಾಲ ಭಕ್ತರನ್ನ ಮದಿಪುನ kudla ಬಡ ಸಂಸಾರದ ಭಕ್ತಿಡಾಲ ಬಡ ಸಂಸಾರದ ಭಕ್ತಿನ kudla ಎಂದ.
ಇದೇ ರೀತಿ ಮಂತ್ರದೇವತೆ ಮೊದಲು ತುಳುನಾಡಿಗೆ ಬಂದದ್ದು ಇದೇ ಮೂಡಬಿದ್ರೆಯ ಇರುವೈಲು ಎಂಬ ಊರಿನಿಂದ. ಅದೇ ರೀತಿ ಮಂತ್ರದೇವತೆ ಇಲ್ಲಿಯವರೆಗೆ ಜನರ ನಂಬಿಕೆಯನ್ನ ಉಳಿಸಿ ಅದೆಷ್ಟೋ ನೊಂದು ಹೋದ ಜೀವಕ್ಕೆ ಬೆಳಕಾಗಿದ್ದಾರೆ. ಕಾಲಕ್ರಮೇಣ ಮಂತ್ರದೇವತೆ ಹಲವಾರು ಕಡೆಗಳಲ್ಲಿ ತನ್ನ ಕಾರಣಿಕ ತೋರಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಮೂಡಬಿದ್ರೆಯ ಇರುವೈಲು ಎಂಬಲ್ಲಿ ಒಂದು ಮಂತ್ರದೇವತೆಯ ಶಕ್ತಿ ಈಗ ಕಾರಣಿಕಕ್ಕೆ ಮಾದರಿಯಾಗಿದೆ. ದೇವರು ಕೈಗೆಟಕದೆ ದೂರವಿದ್ದಾಗ ತುಳುವರ ಮನೆಯೊಳಗೆ ಇದ್ದು ತಾವುಂಡ ಆಹಾರವನ್ನ ದೈವಕ್ಕೆ ಎಡೆಯಿಟ್ಟು ಕಾಡು ಪುಷ್ಪ, ಒಂದು ಸ್ವಲ್ಪ ನೀರು, ಹೂವಿಲ್ದಿದ್ರೂ ಹೂವಿನ ಎಸಳಿಟ್ಟು ಪೂಜಿಸಿದ್ರು ಭಕ್ತಿಗೆ ನಂಬಿಕೆಗೆ ಒಲಿದು ತುಳುವರ ಕೈ ಹಿಡಿದು ನಡೆಸಿದ್ದು ಈ ದೈವಗಳು. ತುಳುವ ಸಂಸ್ಕೃತಿಯ ಮೂಲ ಮೂರು ಬೇರುಗಳಾದ ದೈವಾರಾಧನೆ, ಭೂತಾರಾಧನೆ, ನಾಗಾರಾಧನೆ ಮತ್ತು ಸಿರಿ ಆರಾಧನೆ. ವೈದಿಕ ಸಂಸ್ಕೃತಿಯನ್ನು ಮೀರಿ ತುಳುವರು ಆವರಿಸಿಕೊಂಡಿರುವಂತಹದ್ದು. ತುಳುವರ ಪ್ರತಿಯೊಂದು ಕಾರ್ಯವೂ ದೈವಗಳ ಮುಂದಾಳತ್ವದಲ್ಲೇ ನಡೆಯುತ್ತೆ. ಮನೆ ಮಗ ಮನೆ ಬಿಟ್ಟು ಹೋಗಿ 36 ವರ್ಷಗಳ ಬಳಿಕ ಮರಳಿ ಬರುವಂತಾದದ್ದು ಅಪ್ಪೆ ಮಂತ್ರದೇವತೆಯ ಕಾರಣಿಕ ಎಂದರೆ ಅತಿಶಯೋಕ್ತಿ ಅಲ್ಲ.
ಹಾಗಾದ್ರೆ 36 ವರ್ಷಗಳ ಹಿಂದೆ ಮನೆ ಬಿಟ್ಟು ಹೋದ ಮಗ ಏನೆಲ್ಲ ಸಂಕಷ್ಟ ಅನುಭವಿಸಿದ, ಮತ್ತೆ ಹೇಗೆ ತನ್ನ ತಾಯಿಯ ಮಡಿಲು ಸೇರಿದ ಅಂತ ಮುಂದಿನ ಭಾಗದಲ್ಲಿ ನೋಡಿ.
ಇಡೀ ಬತ್ತಿ ಬೊಕ್ಕ ಯಾನ್ ಸಮಾಯಿನಿ ಐದು ಎನ್ನ ಮಂಡೆ ಒನ್ಕಿ ಓಡೆ ಪೋಡು ಅವು ದಾಲ ಎಂಕ್ ದಾಲ ಗೊತ್ತು. ಎನ್ನ ಮೆಗ್ಗಿಯ ಫಲ ಅಮ್ಮೆ ಅಪ್ಪ ಉಲ್ಲಿರಂದ ಎಂಕ್ ದಾಲ ಗೊತ್ತು.
ಇರುವೈಲು ಗ್ರಾಮದ ಚಂದ್ರಶೇಖರ್ 36 ವರ್ಷಗಳ ಹಿಂದೆ ಕೆಲಸಕ್ಕೆಂದು ಮುಂಬೈಗೆ ಹೋಗಿದ್ರು. ಸುಮಾರು 7 ತಿಂಗಳು ಪತ್ರ ಮುಖೇನ ಮನೆಯವರ ಸಂಪರ್ಕದಲ್ಲಿದ್ರು. ಆ ಬಳಿಕ ಕುಟುಂಬದವರು ಹಾಗೂ ಪತ್ರದ ಸಂಪರ್ಕಕ್ಕೂ ಸಿಗದೆ ದೂರವಾಗಿದ್ರು. ಚಂದ್ರಶೇಖರ್ ಅವರು ಮಾನಸಿಕವಾಗಿ ಅನಾರೋಗ್ಯದಿಂದಲೂ ಇದ್ರು. ಮುಂಬೈಯಲ್ಲಿ 6 ತಿಂಗಳು ಸಣ್ಣಪುಟ್ಟ ಕೆಲಸ ಮಾಡಿಕೊಂಡಿದ್ದ ಚಂದ್ರಶೇಖರ್ ಅವರು ಬಳಿಕ ಮಾನಸಿಕ ಅನಾರೋಗ್ಯದಿಂದ ದೇವಸ್ಥಾನ ಮಂದಿರಗಳಿಗೆ ತಿರುಗಾಡ್ತಾ ಇದ್ರು. ಕುಟುಂಬದವರು ಊರನ್ನೂ ಸಹ ಸಂಪರ್ಕಿಸೋದನ್ನ ಮರೆತು ಹೋಗುವಷ್ಟು ಅವರ ಮಾನಸಿಕ ಆರೋಗ್ಯ ಹದಗೆಟ್ಟಿತ್ತು. ಹೀಗೆ ಮುಂಬಯಿಯ ಊರು ಕೇರಿಗಳಲ್ಲಿ ತಿರುಗಾಡಿಕೊಂಡು 10 ವರ್ಷಗಳನ್ನು ಕಳೆದರು. ಕಳೆದ 25 ವರ್ಷಗಳ ಹಿಂದೆ ಚಂದ್ರಶೇಖರ್ ಅವರ ಪರಿಸ್ಥಿತಿಯನ್ನ ಕಂಡು ಬಾಲು ಕಾಂಬ್ಳೆಯವರ ಮರಾಠಿ ಕುಟುಂಬ ಅವರನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಸಾಕ್ಷಾತ್ ದೇವರ ರೂಪದಂತೆ ಸೂಕ್ತ ಚಿಕಿತ್ಸೆಯನ್ನ ಅವರಿಗೆ ಕೊಡಿಸಿದ್ರು. ಗೋಪಿ ಎಂಬವರ 3 ಪುತ್ರ 2 ಪುತ್ರಿಯರಲ್ಲಿ ಹಿರಿಯವರಾದ ಚಂದ್ರಶೇಖರ್ ಅವರು ಕುಟುಂಬದ ಜೊತೆಗೆ ಸಂಪರ್ಕ ಕಳೆದುಕೊಂಡ ಬಳಿಕ ಮನೆ ಸದಸ್ಯರು 10 ಹಲವು ಕಡೆ ಹರಕೆಗಳನ್ನು ಹೊತ್ತಿದ್ರು. ಅವರ ಕುಟುಂಬ ಕೆಲವು ತಿಂಗಳ ಹಿಂದೆ ನಡೆದ ಮಂತ್ರದೇವತೆಯ ದರ್ಶನದ ವೇಳೆ ಮನೆ ಮಗ ಬದುಕಿದ್ದಾರೆ, ಮುಂದೆ ನಡೆಯುವ ದೈವದ ದರ್ಶನಕ್ಕೆ ಚಾಕಿರಿ ಹಿರಿಯ ಮಗನಿಂದಲೇ ನಡೆಯಬೇಕು ಎಂದು ಅಪ್ಪೆ ಮಂತ್ರದೇವತೆ ಅಭಯವನ್ನ ನೀಡಿತ್ತು. ಆ ಬಳಿಕ ಇರುವೈಲು ಸಮೀಪದ ಕುಪ್ಪೆಟ್ಟುವಿನಲ್ಲಿ ನಡೆದ ಬ್ರಹ್ಮಕಲಶ ಸಂದರ್ಭದಲ್ಲಿಯೂ ಮುಂಬೈಯಲ್ಲಿ ನೆಲೆಸಿರುವ ಊರ ವ್ಯಕ್ತಿಯೊಬ್ಬರು ಚಂದ್ರಶೇಖರ್ ಅವರ ಸುಳಿವನ್ನ ನೀಡಿದ್ರು. ಅವರನ್ನ ಸಂಪರ್ಕಿಸಲು ಊರವರು, ಮುಂಬೈಯಲ್ಲಿ ನೆಲೆಸಿರುವ ಪರಿಚಯಸ್ಥರು ಪ್ರಯತ್ನ ಪಟ್ರು. ಕಡೆಗೆ ಅವರಿಗೆ ಆಶ್ರಯ ನೀಡಿದ ಕುಟುಂಬದವರ ದೂರವಾಣಿ ಸಂಖ್ಯೆ ಲಭ್ಯವಾಯಿತು. ಬಳಿಕ ಅವರನ್ನ ಸಂಪರ್ಕಿಸಿದ್ರು. ತಮ್ಮ ಕುಟುಂಬದವರ ಜೊತೆ ಸೇರಿಸಲು ಕಾಂಬ್ಳೆ ಕುಟುಂಬದವರು ಹಲವಾರು ಬಾರಿ ವ್ಯವಸ್ಥೆ ಮಾಡಿದ್ರು. ಚಂದ್ರಶೇಖರ್ ಅವರಿಗೆ ಹೇಳಲು ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಕಡೆಗೆ ಈ ಬಾರಿ ಮೇ 29ರಂದು ನಡೆದ ದೈವ ದರ್ಶನಕ್ಕೆ 3 ದಿನಗಳ ಮೊದಲು ಮನೆ ಸೇರಿದ್ದಾರೆ. ಇಲ್ಲಿ ಬರೋವರೆಗೂ ಅವರ ಮಾನಸಿಕ ಆರೋಗ್ಯದಲ್ಲಿ ತುಸು ವ್ಯತ್ಯಾಸಗಳಿದ್ವು. ಮನೆಗೆ ಬಂದ ಬಳಿಕ ಭಾಗಶಃ ಗುಣಮುಖರಾಗಿದ್ದಾರೆ.
ನನ್ನಮ್ಮನಿಗೆ ಈಗ 80 ವರ್ಷ ದಾಟಿದೆ, ಅಣ್ಣನಿಗೆ 60 ವರ್ಷವಾಗಿದೆ. 36 ವರ್ಷಗಳ ಹಿಂದೆ ನಮ್ಮಿಂದ ದೂರವಾಗಿದ್ದ ಅಣ್ಣ ಮತ್ತೆ ಮನೆ ಸೇರಿರೋದು ಸಂತಸ ತಂದಿದೆ. ನಿಜಕ್ಕೂ ದೈವ ತನ್ನ ಕಾರಣಿಕ ಮೆರೆದಿದೆ ಎನ್ನುತ್ತಾರೆ ಚಂದ್ರಶೇಖರ್ ಅವರ ಸಹೋದರ ಪ್ರಭಾಕರ್ ಅವರು.
ಒಂಜಿ ಆಜಿ ತಿಂಗಳು ಮುಟ್ಟ ಕಾಂಟ್ಯಾಕ್ಟ್ ಇತ್ತೆ ಇಂಕ್ಲೇಡ ಕಾಕಾಜಿ ಪಂಡ ಫೋನ್ ಪೂರ ದಾಲ ಇಜ್ಜಂಡ ಕಾಕಾಜಿ ಪೂರ ಪಾಡೊಂದಿತ್ತೆ. ಐದೊಕ್ಕ ಇಜ್ಜಿ ಸುದ್ದಿ ಇಜ್ಜಿ, ಓಲು ಉಲ್ಲೆ ಇಂಚಿನ ಸಂಗತಿ ದಾಲ ಸುದ್ದಿ ಇಜ್ಜಿ. ಐದೊಕ್ಕ ಇಂಚ ಅವಳು ಪೆಟ್ಟು ಬರ್ಕೆಟ್ ಒಂದು ಬ್ರಹ್ಮಕಲಶ ಪುರಾಣಗ ಅಲ್ಪದೊಂಜನ ಅವಳು ತಿಕ್ಕಂಡಿಗೆ ಅಣ್ಣಗ್ ಅನ್ನೆ ಇಂಚ ಇಂಚ ಅನ್ನಡ ಪಂಡೇರಿ ಇಂಚ ಇಂಚ ಅಲ್ಪ ಉಲ್ಲೆ. ಐದೊಕ್ಕ ಒಂತೆ ಎಂಕುಲು ಅನ್ನೆ ಪೂರ ಒಂತೆ ಪ್ರಯತ್ನ ಮಲ್ತೇರು, ಒಲ್ಪ ಒಳ್ಳೆ ತೂಕ ಒಂದು ನಂಬರ್ ಕಾಂಟ್ಯಾಕ್ಟ್ ಪೂರ ದೆತ್ತೊಂದು. ಐದೊಕ್ಕ ಒಂತೆ ಕಾಂಟ್ಯಾಕ್ಟ್ ತಿಕ್ಕಂಡು ಕಾಲಿಂಗ್ ಪೂರ ಮಲ್ಪರೆ ಶುರು ಮಲ್ತೇರ ದನಿನಕುಲು ಆಯ್ನ ತಾಂಕದನ ದನಿನಕುಲು. ಐದೊಕ್ಕ ಇಂಚ ಇಂಚ ಆಡ ಪಂಡದು ಲಾಸ್ಟ್ದ ಮಾನಿಚಿಡು ಎಂಕುಲು ಆಯನ್ ಬರ್ಪಾಯ ಊರು ಬರ್ಪಾದು ಆಯನ ಕೈಟೆ ಪೂರ ಒಂಜಿ ಕ್ರಮ ಪೂರ ಮಲ್ಪಾದು ಹಿರಿಯಾಯತ ಮಂಕ್ಲೆ ಮಾತೇರದು ಮಲ್ಲಾಯ ಆಯನ ಕೈಟೆ ಪೂರ ಕ್ರಮ ಪೂರ ಮಲ್ಪಾದು.
ಮಾನಸಿಕ ಅನಾರೋಗ್ಯದಿಂದಾಗಿ ನಾನು ಕುಟುಂಬದವರಿಂದ ಇಷ್ಟು ವರ್ಷ ದೂರವಾಗಿದ್ದೆ. ಮನೆಯವರ ಪ್ರೀತಿ, ದೈವ ದೇವರ ಕೃಪೆಯಿಂದ ಮತ್ತೆ ನಾನು ನನ್ನ ಕುಟುಂಬದವರನ್ನ ಸೇರಿದ್ದೇನೆ. ನನ್ನನ್ನು ಮನೆ ಮಗನಂತೆ ಸಾಕಿದ ಬಾಲು ಕಾಂಬ್ಳೆ ಕುಟುಂಬಕ್ಕೆ ನಾನು ಸದಾ ಚಿರಋಣಿ ಎನ್ನುತ್ತಾರೆ ಚಂದ್ರಶೇಖರ್ ಅವರು.
ಒಂದು ಸಾವಿರದ ಒಂಬತ್ತು ರಡ್ಡೆತ್ ಪೋಯಿನಿ. ಐದು ಬೊಕ್ಕ ಪೋ ಒಂಜಿ 7 ವರ್ಷ ಎದ್ದೆಡಿತ್ತೇನೆ ಎದ್ದೆಡಿತ್ತೆ. ಐದು ಬೊಕ್ಕ ಒಂಜಿ ಮಂಡಾಲ ಮಂಡಾಲ ಪೋದು ಒಂಜಿ ಮಂದಿರ ಒಂಜಿ ತೊಂತೆ ಬೊಕ್ಕ ಆ ಊರ್ದ ಮರಾಠಿ ದಾಕಲು ಒಂಜಿ ಪರಬೆ ಅಜ್ಜಿ ಬರಂತಿರು ಅದೇ ಪೂಜೆ ಅಲ್ತ ಬೊಕ್ಕ ಏನಾನ ಅಕುಲು ಲೆತೊಂದು ಪೋಯೆರು. ಐದು ಪೋಯೆರು ಎಂಕ್ ಮರ್ದು ಮಲ್ತೇರು ಗಿದ್ದು ಮಲ್ತೇರು. ಬೊಕ್ಕ ಸಮ ಆತಿಯಾನು ಬೊಕ್ಕಲ ಇಡೀ ಬತ್ತಿ ಬೊಕ್ಕ ಯಾನ್ ಸಮ ಆಯ್ನಿ. ಐದು ಎನ್ನ ಮಂಡೆ ಒನ್ಕಿ ಓಡೆ ಪೋಡು ಅವು ದಾಲ ಎಂಕ್ ಗೊತ್ತು ದಾಲ ಗೊತ್ತು. ಎನ್ನ ಮೆಗ್ಗಿಯ ಫಲ ಅಮ್ಮೆ ಅಪ್ಪ ಉಲ್ಲೇರಂದ ಎಂಕ್ ದಾಲ ಗೊತ್ತು. ಹಾಂ, ಐದು ಬೊಕ್ಕ ಯಾನು ಐದು ಬೊಕ್ಕಲ ಯಾನು ಪೂರ ಮಂಡೆ ಆಲಾದ ಒಲ್ಪ ಪೋಯಂಡ ಅಂಗಡಿ ಸಾಮಾನು ಕದ ಪೋಂಡ ಬೊಕ್ಕೊಂಜಿ ಅಂಗಡಿ ಪೋಪು ಅಲ್ತು ಬೊಕ್ಕ ಪಿರ ಬರೋನು ಅಂಚೆನೆ ಮಂಡೆನೆ ಉಂದು ಆದಿತ್ತು. ಐದು ಬೊಕ್ಕ ಮೊಕುಲು ಎನ್ನ ಮೆಗ್ಗಿ ಅಲ್ಲು ಮೆಗ್ಗೆ ಪ್ರಭಾಕರೆ ಅಕುಲು ಮತ ನಾನು ನಾಡು ಪತ್ತಾದು ಹರೀಶೆ ಅಪ್ಪ ಅಮ್ಮ ಅಕುಲು ಮತ ನಾಡು ಪತ್ತಾದು.
ನೋಡಿದ್ರಲ್ಲ, ದೈವ ಕಾರಣಿಕಕ್ಕೆ ನಿದರ್ಶನ ಇದು ಒಂದು ಮಾತ್ರವಲ್ಲ, ಹತ್ತು ಹಲವಾರು ನಡೆದಿದೆ. ಅಪ್ಪೆ ಮಂತ್ರದೇವತೆಯ ನುಡಿಯಂತೆ ಮನೆ ಮಗ ತಾಯಿಯ ಮಡಿಲು ಸೇರಿದ್ದಾನೆ. ತುಳುನಾಡಿನ ಅಪ್ಪೆಯ ಕಾರ್ಣಿಕ ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ.
ಇಡೀ ಬತ್ತಿ ಬೊಕ್ಕ ಯಾನ್ ಸಮ ಆಯ್ನಿ. ಐದು ಎನ್ನ ಮಂಡೆ ಒನ್ಕಿ ಓಡೆ ಪೋಡು ಅವು ದಾಲ ಎಂಕ್ ಗೊತ್ತು ದಾಲ ಗೊತ್ತು. ಎನ್ನ ಮೆಗ್ಗಿಯ ಫಲ ಅಮ್ಮೆ ಅಪ್ಪ ಉಲ್ಲೇರಂದ ಎಂಕ್ ದಾಲ ಗೊತ್ತು.
ಮನುಷ್ಯನಿಗೆ ಯಾವ ವಿಷಯ ಬದುಕಿಗೆ ಭರವಸೆ, ಭದ್ರತೆ ಮತ್ತು ಸಮಾಧಾನವನ್ನ ನೀಡುತ್ತೋ ಅದಕ್ಕೆ ಆತ ಹೆಚ್ಚಿನ ಮಹತ್ವವನ್ನು ನೀಡ್ತಾನೆ. ತುಳುವರಿಗೆ ದೇವರಿಗಿಂತ ಹೆಚ್ಚು ಈ ವಿಚಾರಗಳಲ್ಲಿ ಹೊಂದಿಕೊಂಡದ್ದು ದೈವಗಳು. ದೇವರಿಗೆ ಎಲ್ಲವೂ ಏಕಮುಖವಾಗಿತ್ತು. ಆದರೆ ದೈವಗಳು ಮನುಷ್ಯನ ಮೇಲೆ ಬಂದು ವ್ಯವಹರಿಸೋದ್ರಿಂದ ದ್ವಿಮುಖ ಸಂವಹನ ಉಂಟಾಗಿ ಕಷ್ಟಗಳಿಗೆ ಪರಿಹಾರ ಒದಗಿಸೋದ್ರಿಂದ ದೈವಗಳು ಹತ್ತಿರವಾದವು. ದೇವರು ಮೌನದ ಒಂದು ಮೂರ್ತಿಯಂತೆ ಕಂಡ್ರೆ ದೈವಗಳು ನಮ್ಮ ನಡುವೆಯೇ ಇರುವ, ನಮ್ಮೊಂದಿಗೆ ವ್ಯವಹರಿಸುವ, ನಮ್ಮ ಅಳಲಿಗೆ ಸ್ಪಂದಿಸುವ ಅಲೌಕಿಕ ಶಕ್ತಿಗಳಾಗಿ ತುಳುನಾಡಿನಲ್ಲಿ ಮೆರೆದವು. ಇದರಿಂದ ತುಳುವರು ದೈವಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಿದರು. ಇದು ಇಂದಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನರಂಜನಾ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ನಮ್ಮ tv.
ನಮ್ಮ tv, ಕರಾವಳಿ ಕರ್ನಾಟಕದ ನಾಡಿಮಿಡಿತ.